ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಇಟಾಲಿಯನ್ ಪಾಸ್ತಾ. ಸೊ ಇದನ್ನು ವೈಟ್ ವೈಟ್ ಪಾಸ್ತಾ ಅಂತಲೂ ಕರೀತಾರೆ, ವೈಟ್ ಸಾಸ್ ಪಾಸ್ತಾ ಅಂತಲೂ ಕರೀತಾರೆ, ಇಟಾಲಿಯನ್ ಪಾಸ್ತಾ ಅಂತಲೂ ಕರೀತಾರೆ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಸೊ ಇದನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀರು ತೊಗೋಬೇಕು. ನಿಮಗೆ ನೀವು ಎಷ್ಟು ಪಾಸ್ತಾ ಮಾಡ್ತಾಯಿದ್ದೀರಾ ಅದು ಪಾಸ್ತಾ ಬೇಯೋಷ್ಟು ನೀರನ್ನು ತೊಗೊಳ್ಳಿ. ನಾನಿಲ್ಲೊಂದು ಮುಕ್ಕಾಲು ಪಾತ್ರೆ ಆಗೋಷ್ಟು ನೀರು ತೊಗೊಂಡು ಅದರಲ್ಲೊಂದು ಎರಡು ಚಮಚ ಎಣ್ಣೆ ಮತ್ತು ಒಂದು ಚಮಚ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಪಾಸ್ತಾ ನಾನು ಈ ರೀತಿ ಇರೋದನ್ನು ತೊಗೊಂಡಿದ್ದೀನಿ. ನಿಮ್ಮಿಷ್ಟ, ನೀವು ಯಾವ್ದು ಬೇಕಿದ್ದರೂ ತೊಗೊಳ್ಬೋದು. ಕೆಲವರು ತುಂಬ ವೆರೈಟಿ ಪಾಸ್ತಾಗಳಿರತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಪಾಸ್ತಾನ ತೊಗೊಳ್ಳಿ. ನಾನಿಲ್ಲಿ ಈ ಶೇಪಲ್ಲಿರುವಂಥ ಪಾಸ್ತಾನ ತೊಗೊಂಡಿದ್ದೀನಿ. ಇದನ್ನು ಬೇಯೋಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಇದು ಆಲ್ಮೋಸ್ಟು ಕಂಪ್ಲೀಟಾಗಿ ಬೇಯಬೇಕು ಇದು. ಇಲ್ಲ ಅಂತಂದರೆ ನಿಮಗೆ ಪಾಸ್ತಾ ಮಾಡಿ ಇಟ್ಟಾದಮೇಲೆ ಒಂಥರ ರಬ್ಬರ್ ಥರ ಆಗಿಬಿಡತ್ತೆ, ಗಟ್ಟಿ ಆಗಿಬಿಡತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಫಸ್ಟು. ಸೊ ಎಣ್ಣೆ ಏನಕ್ಕೆ ಹಾಕಿದ್ದೀನಿ ಅಂತ ಅಂದರೆ ಅದು ಒಂದಕ್ಕೊಂದು ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅವಾಗವಾಗ ಈ ರೀತಿಯಾಗಿ ತಿರ್ಗಿಸ್ಕೊಳ್ತಾ ಇರಿ, ಆವಾಗ ಒಂದಕ್ಕೊಂದು ಅಂಟಲ್ಲ ಮತ್ತು ಬೇಗ ಬೆಂದು ಹೋಗುತ್ತೆ. ನಿಮಗೆ ಗೊತ್ತಾಗತ್ತೆ ಬೆಂದಿದೆಯಾ ಇಲ್ವಾ ಅಂತ. ಅದನ್ನು ಪ್ರೆಸ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಅದನ್ನು ಪಕ್ಕದಲ್ಲಿ ಬೇಯೋಕ್ಕಿಟ್ಟಿದ್ದ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ನಾನ್ ಸ್ಟಿಕ್ ಪಾತ್ರೆನ ತೊಗೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾ ಅಂದರೆ ನಾನ್ ಸ್ಟಿಕ್ಕೇ ತೊಗೊಳ್ಳಿ, ಯಾಕಂತಂದರೆ ಸ್ಟೀಲಲ್ಲಿ ಮಾಡಿದ್ರೆ ನಿಮಗೆ ತಳ ಹಿಡಿಯತ್ತೆ. ಅದಕ್ಕೋಸ್ಕರ ನಾನ್ ಸ್ಟಿಕ್ ಪಾತ್ರೆನೇ ಆಗಬೇಕು ಇದನ್ನು ಮಾಡ್ತೀರಾ ಅಂದರೆ. ಇಲ್ಲ ಅಂತಂದರೆ ಸ್ಟೀಲಾದರೂ ಪರವಾಗಿಲ್ಲ, ದಪ್ಪ ತಳ ಇರುವಂತಹ ಪಾತ್ರೆನ ತೊಗೊಳ್ಳಿ. ನಾನಿಲ್ಲಿ ಚಾಪ್ ಮಾಡಿರೋಂತಹ ಮೂರು ಗಾರ್ಲಿಕ್ನ ತೊಗೊಂಡಿದ್ದೀನಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಮೂರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಹೊತ್ತೇನು ನೀವು ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ. ಇದನ್ನೆಲ್ಲ ಯೂಶ್ವಲಾಗಿ ಇವಾಗ ಫ್ರೈಡ್ ರೈಸು, ಎಗ್ ರೈಸು ಎಲ್ಲ ತಿಂತೀವಿ ಅಲ್ವಾ, ಅದರಲ್ಲಿ ವೆಜಿಟೇಬಲ್ಸು ಅವ್ರು ಬರೀ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಬೇಯಿಸಿರ್ತಾರೆ, ಅಷ್ಟೇ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಇದು ಒಂದು ಸ್ವಲ್ಪ ಬೆಂದಿದ್ದಾದಮೇಲೆ ನಾನಿಲ್ಲಿ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಇದು ನೋಡೋದಕ್ಕೂ ಚೆನ್ನಾಗಿರತ್ತೆ ಮತ್ತು ತಿನ್ನಬೇಕಾದ್ರೂ ಬಾಯಿ ಬಾಯಿಗೆ ಸಿಗತ್ತೆ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇರೆ ವೆಜಿಟೇಬಲ್ಸ್ ಬೇಕು ಅಂತ ಅಂದರೆ ನೀವು ಹಾಕ್ಕೊಳ್ಬೋದು. ಜೊತೆಗೆ ಕಾರ್ನ್ ಅಂದರೆ ಜೋಳ ಬರುತ್ತಲ್ವ, ಸ್ವೀಟ್ ಜೋಳ, ಅದನ್ನು ಕೂಡ ನೀವು ಬೇಯಿಸಿ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ವೆಜಿಟೇಬಲ್ಸು. ಇದನ್ನು ಫ್ರೈ ಮಾಡ್ತಾ ಬನ್ನಿ ಚೆನ್ನಾಗಿ, ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದು ಫ್ರೈ ಆಗಬೇಕು. ನಾನಿಲ್ಲಿ ಸ್ವಲ್ಪ ಬೇಗ ಬೇಯಲಿ ಅಂದ್ಬಿಟ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಇನ್ನಷ್ಟು ಒಳ್ಳೆ ಒಳ್ಳೆ ರೆಸಿಪಿಗಳು ನಿಮ್ಮ ನನ್ನ ಚಾನಲಲ್ಲಿರುವಂಥ ಎಲ್ಲ ರೆಸಿಪಿಗಳನ್ನು ಟೈಮ್ ಇದ್ದರೆ ಒಂದು ಸಲ ಹೋಗಿ ಚೆಕ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಥರ ರೆಸಿಪಿಗಳನ್ನು ಇತ್ತೀಚೆಗೆ ಅಪ್ಲೋಡ್ ಮಾಡ್ತಾನೆ ಬರ್ತಾಯಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಜನ ಒಂದು ಸ್ವಲ್ಪ ಕ್ವಶನ್ಗಳನ್ನು ಕೇಳಿದ್ದೀರಾ. ಬಟ್ ನನಗೆ ಇವಾಗ ಡೈಲಿ ಲಾಗ್ ಮಾಡೋ ಅಷ್ಟೆಲ್ಲ ಟೈಮ್ ಇಲ್ಲದೆ ಇರೋ ಕಾರಣ ಡೈಲಿ ರೆಸಿಪಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಆದಷ್ಟು ಬೇಗ ನಿಮ್ಮ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಡ್ತೀನಿ. ತುಂಬ ಜನ ತುಂಬ ಕ್ವಶನ್ಸ್ನ ಕೇಳಿದ್ದೀರಾ, ಅದಕ್ಕೆಲ್ಲ ಸದ್ಯದಲ್ಲೇ ಉತ್ತರ ಕೊಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಬೇಯ್ತಾ ಬರ್ತಾ ಇದೆ. ಆಲ್ಮೋಸ್ಟ್ ಇದು ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಆಗೋಷ್ಟು ಬೆಂದಿದೆ. ಚೆನ್ನಾಗಿ ಬೇಯ್ ಬೇಯ್ ಬೇಯಬೇಕಿದು. ಅಂದರೆ ಕಂಪ್ಲೀಟಾಗಿ ಬೆಂದು ಹೋಗೋದೇನು ಬೇಡ, ಬಾಯಲ್ಲಿ ಒಂದು ಸ್ವಲ್ಪ ಸಿಗಬೇಕು, ಅದು ಅಗಿಯೋ ಥರ ಇರಬೇಕು, ಆ ರೀತಿಯಾಗಿ ಬೇಯಿಸ್ಕೊಳ್ಳಿ. ಮಕ್ಕಳಿಗೆಲ್ಲ ಮನೆಯಲ್ಲಿ ಮಕ್ಕಳಿಗೆ ಸಂಡೇ ಟೈಮಲ್ಲಿ ಇದನ್ನೆಲ್ಲ ಮಾಡಿಕೊಡಿ, ತುಂಬ ಖುಷಿಪಟ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ರೆಸಿಪಿಗಳನ್ನೆಲ್ಲ ಮಾಡಿಕೊಟ್ರೆ. ಮ್ಯಾಗಿ ಆಗಿರ್ಬೋದು, ಪಾಸ್ತಾ ಆಗಿರ್ಬೋದು, ಇದೆಲ್ಲ ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಇದನ್ನು ನೀವು ಮಾಡಿ ಕೊಡ್ಬೋದು. ಇವಾಗ ಇದು ಫ್ರೈ ಆಗ್ತಾ ಬಂದಿದೆ ಅಲ್ವಾ? ಫ್ರೈ ಆದಮೇಲೆ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಒಂದು ಬಟ್ಲನ್ನ ತೊಗೊಂಡು ಇದನ್ನು ತೆಗೆದಿಟ್ಕೋಬೇಕಾಗತ್ತೆ. ಏನಕ್ಕೆ ಅಂತಲೂ ನಾನು ಹೇಳ್ತೀನಿ. ಬಟ್ ನೋಡಿ, ಇವಾಗ ಇದು ಬೆಂದಿದೆ. ಇವಾಗ ಇದನ್ನು ತೆಗಿತಾ ಇದ್ದೀನಿ ನಾನು. ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕಿಬಿಟ್ಟು ಇಟ್ಕೊಳ್ಳಿ, ಎಲ್ಲವನ್ನು ತೆಗೆದುಬಿಡಿ. ಆ್ಯಂಡ್ ನೀವು ವೆಜಿಟೇಬಲ್ನ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಬದಲಾಗಿ ನೀವು ಬಟರ್ನ ಬಳಸಿ, ಅದರಿಂದ ಒಳ್ಳೆ ಟೇಸ್ಟ್ ಕೊಡತ್ತೆ, ಒಳ್ಳೆ ಫ್ಲೇವರ್ ಕೂಡ ಕೊಡತ್ತೆ. ನಾನು ಬಟರ್ ಇಲ್ ಇರಲಿಲ್ಲ ಅಂದ್ಬಿಟ್ಟು ಎಣ್ಣೆನೇ ಹಾಕಿದ್ದೀನಿ. ನೀವು ಬಟರ್ ಇದ್ದರೆ ಬಟರ್ನೇ ಬಳಸಿ, ಅದು ತುಂಬಾ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಲ್ಲೆಲ್ಲ ಬಟರ್ ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಅದೊಂದು ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲನೂ ಕಂಪ್ಲೀಟಾಗಿ ತೆಕ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಆಯಿಲು ಒಂದು ಅರ್ಧ ಚಮಚದಷ್ಟು ಹಾಗೇ ಇದೆ. ಹಾಗಾಗಿ ನಾನು ಇದರಲ್ಲಿ ಒಂದು ಚಮಚ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಮೇಯ್ನಾಗಿ ನಿಮಗೆ ವೈಟ್ ಸಾಸ್ ಮಾಡೋದಕ್ಕೆ ಯಾವತ್ತೇ ಆಗಲಿ, ನೀವು ಯಾವುದಕ್ಕೆ ಆಗಲಿ, ಪಿಜ್ಜಾಗಾಗಲಿ ಅಥವಾ ಪಾಸ್ತಾಗಾಗಲಿ ಸಾಸ್ ಮಾಡಬೇಕು ಅಂತ ಅಂದರೆ, ವೈಟ್ ಸಾಸ್ ಮಾಡ್ತಾಯಿದ್ದೀರಾ ಅಂದರೆ ಅದಕ್ಕೆ ಮೈದಾ ಹಿಟ್ಟು ಕಂಪಲ್ಸರಿ ಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ಬಳಸಿದ್ದೀನಿ. ಅದನ್ನು ಫಸ್ಟು ಎಣ್ಣೆಯಲ್ಲಿ ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆ ಸ್ವಲ್ಪ ರೋಸ್ಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ತಾ ಬರ್ತಾಯಿದ್ದೀನಿ. ನಾನಿದನ್ನು ನೀರು ಹಾಕ್ದಿರನೇ ಕಾಯಿಸಿ ಇಟ್ಕೊಂಡಿರುವಂತಹ ಹಾಲು ಇದು. ನೀವೇನಾದರೂ ಮನೆಯಲ್ಲಿ ನೀರು ಹಾಕಿ ಹಾಲನ್ನ ಕಾಯಿಸಿಟ್ಕೊಂಡಿದ್ರಿ ಅಂದರೆ ಅದು ನಿಮ್ಗೆ ಏನಾಗುತ್ತೆ ಅಂದರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ, ಒಂಥರ ನೀರು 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 ಥರ ಆಗಿಬಿಡತ್ತೆ, ನೀರು ಚಪ್ಪೆ ಥರ ಆಗಿಬಿಡತ್ತೆ. ಹಾಗಾಗಿ ನಾನಿಲ್ಲಿ ಗಟ್ಟಿ ಹಾಲನ್ನೇ ಬಳಸಿದ್ದೀನಿ. ಗಟ್ಟಿ ಹಾಲು ಹಾಕೋದ್ರಿಂದ ನಿಮಗೆ ಆ ಕ್ರೀಮಿ ಟೆಕ್ಚರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ನೋಡಿ, ಫಸ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಏನಕ್ಕಂತಂದರೆ ಅದು ಬೇಗ ಗಂಟಾಗ್ಬಿಡತ್ತೆ. ನಿಮಗೆ ಗಂಟು ಆಗಬಾರ್ದು ಅಂತ ಅಂದರೆ ನೀವು ಫಸ್ಟೇ ಒಂದು ಸ್ವಲ್ಪ ಹಾಕ್ಕೊಂಡು ನೀವು ಚೆನ್ನಾಗಿ ಆ ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಅದನ್ನು ತಿರುಗಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನೋಡಿ, ಆಲ್ಮೋಸ್ಟು ನಾನಿಲ್ಲಿ ಒಂದು ಕಾಲು ಲೀಟ್ರಿಗಿಂತ ಜಾಸ್ತಿನೇ ಒಂದು ಮುನ್ನೂರು ಎಮ್ ಎಲ್ ಆಗೋಷ್ಟು ನಾನಿಲ್ಲಿ ಹಾಲನ್ನು ಬಳಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ತಾ ಬಂದಿದ್ದೀನಿ. ನಿಮಗೆ ಒಂದು ಚಮಚ ಹಾಕಿದ್ರೆ ಸಾಕು. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀರ ಅಂದರೆ ಒಂದು ಎರಡು ಚಮಚ ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ನೀವು ಬೇಕಿದ್ದರೆ ಹಾಲನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ಹಾಲು ಹಾಕ್ತಾ ಹಾಕ್ತಾ ನಿಮ್ಗೆ ಏನಾಗುತ್ತೆ ಅಂದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ಪಾಸ್ತಾ ಅನ್ನೋದೇನಿದೆ, ಸಾಸ್ ಅನ್ನೋದೇನಿದೆ, ವೈಟ್ ಸಾಸು, ಅದು ಫುಲ್ಲು ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಅಂದರೆ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾ ಮಿಕ್ಸ್ ಮಾಡ್ತಾ ಬರಬೇಕು. ನಾನಿಲ್ಲಿ ಕೆನೆ ಕೂಡ ಹಾಕಿದ್ದೀನಿ. ಕೆನೆ ಏನಕ್ಕೆ ಹಾಕಿದ್ದೀನಿ ಅಂದರೆ ನಾನು ಮೊದಲೇ ಹೇಳ್ದಂಗೆ ಬಟರ್ ಹಾಕಿಲ್ಲ, ನಾನು ಎಣ್ಣೆಯಲ್ಲಿ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಕೆನೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರನೇ ಕೆನೆ ಹಾಕಿದ್ದೀನಿ. ಇವಾಗ ನೀಟಾಗಿ ನೋಡಿ, ನನ್ನ ನಾನು ಮಾಡಿರೋ ಈ ವೈಟ್ ಸಾಸಲ್ಲಿ ಒಂದೇ ಒಂದು ಗಂಟು ಸಹ ಇಲ್ಲ. ಕ್ಲೀನಾಗಿ ಎಲ್ಲನೂ ನಾನು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ನೀವು ಇದನ್ನು ಕೈ ಬಿಡ್ದಿರನೇ ತಿರುಗಿಸ್ಕೊಳ್ಬೇಕಾಗತ್ತೆ. ನಾನು ಅದಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದು, ನಾನ್ ಸ್ಟಿಕ್ ಪಾತ್ರೆನ ತೊಗೊಳ್ಳಿ, ಇಲ್ಲ ಅಂತಂದರೆ ದಪ್ಪ ತಳ ಇರುವಂಥ ಪಾತ್ರೆನ ತೊಗೊಳ್ಳಿ ಅಂತ. ಏನಕ್ಕೆ ಅಂತ ಅಂದರೆ ನಾವು ಈ ಪಾಸ್ತಾ ಮಾಡ್ತೀವಲ್ವ, ಇವಾಗ ಏನಾದರೂ ದಪ್ಪ ತಳ ಇರೋ ಅಂಥದ್ದು ಅಥವಾ ನಾನ್ ಸ್ಟಿಕ್ ಇಲ್ದಿರ ನಾವೇನಾದರೂ ತೆಳುವಾಗಿರೋ ಪಾತ್ರೆನಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ತಳ ಹಿಡಿಯತ್ತೆ ತಳ ಹಿಡಿಯುತ್ತೆ. ಮತ್ತು ಇನ್ನೊಂದು ನಿಮಗೆ ಫುಲ್ಲು ಗಂಟು ಗಂಟಾಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಈ ಟಿಪ್ಸ್ ಕೊಟ್ಟಿದ್ದು, ನಾನ್ ಸ್ಟಿಕ್ ಅಥವಾ ದಪ್ಪ ತಳ ಇರುವಂಥ ಪಾತ್ರೆನ ಬಳಸಿ ಅಂತ. ಇವಾಗ ಆಲ್ಮೋಸ್ಟು ನಂದು ಸಾಸ್ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಹಾಗೆ ಮನೆಯಲ್ಲೇ ಮಾಡಿರುವಂತಹ ಪೆಪ್ಪರ್ ಪೌಡರ್ನು ಕೂಡ ಒಂದು ಕಾಲು ಚಮಚ ಆಗೋಷ್ಟು ಹಾಕಿದ್ದೀನಿ. ಹಾಗೆ ಆರಿಗೆನೋ ಇದು ಮೇಯ್ನಾಗಿ ಬೇಕಾಗತ್ತೆ ನಿಮಗೆ. ಫ್ಲೇವರ್ ಅದೇ ಬೇಕು, ರೆಸ್ಟೋರೆಂಟ್ ಸ್ಟೈಲಲ್ಲೇ ಫ್ಲೇವರ್ ಬೇಕು ಅಂತಂದರೆ ಇದು ಬೇಕಾಗತ್ತೆ ನಿಮಗೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತಂದರೆ ಮನೆಯಲ್ಲಿ ಗುಂಟೂರು ಮೆಣಸಿನ್ಕಾಯಿ ಅಂತೂ ಇದ್ದೇ ಇರುತ್ತೆ, ಒಣಗಿದ ಮೆಣಸಿನ್ಕಾಯಿ ಯಾವುದಾದ್ರೂ ಸರಿ, ಒಣಗಿದ ಮೆಣಸಿನ್ಕಾಯಿನ ಒಂದು ನಾಲ್ಕೈದನ್ನು ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಬ್ಲೆಂಡ್ ಮಾಡಿಕೊಂಡ್ರೆ ನೀರು ಹಾಕ್ದಿರನೇ ಹಾಗೆ ಪುಡಿ ಮಾಡ್ಕೊಳ್ಳಿ, ಅದೇ ಚಿಲ್ಲಿ ಫ್ಲೇಕ್ಸು. ನಾನಿಲ್ಲಿ ಮನೆಯಲ್ಲೇ ಚಿಲ್ಲಿ ಫ್ಲೇಕ್ಸು, ಪೆಪ್ಪರ್ ಪೌಡರ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನೇ ಯೂಸ್ ಮಾಡಿದ್ದೀನಿ. ಇವಾಗ ಅದನ್ನೆಲ್ಲ ಹಾಕಿ ತಿರುಗಿಸ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಮೊದಲೇ ಏನು ಫ್ರೈ ಮಾಡಿಟ್ಟಿದ್ವಲ್ವ ವೆಜಿಟೇಬಲ್ಸು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಎತ್ತಿಟ್ಟಿದ್ದು ಅಂತ ಅಂದರೆ, ನಾವೇನಾದರೂ ವೆಜಿಟೇಬಲ್ಸ್ ಹಾಕ್ದವಾಗಲೇ ಮೈದಾ ಹಿಟ್ಟನ್ನು ಹಾಕಿ ತಿರುಗಿಸಿದ್ರೆ ಫುಲ್ಲು ಗಂಟಾಗ್ಬಿಡತ್ತೆ, ನಿಮಗೆ ಪಾಸ್ತಾ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಅದನ್ನು ಎತ್ತಿಟ್ಕೊಂಡು ಅದಾದಮೇಲೆ ಮೈದಾ ಹಿಟ್ಟು ಹಾಕಿ ಮತ್ತೆ ವೆಜಿಟೇಬಲ್ನ ಹಾಕಿದ್ದೀನಿ. ನೀವು ನಾನು ಹೇಳ್ಕೊಟ್ಟಿರೋ ರೀತಿಯೇ ಮಾಡಿ. ಹಾಗೆ ರೆಸಿಪಿ ವಿಡಿಯೋಗಳನ್ನ ಆದಷ್ಟು ಕಂಪ್ಲೀಟಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂತಂದರೆ ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ ಹಾಕಿರೋದು ಅಥವಾ ಏನಾದರೂ ಒಂದು ಟಿಪ್ಸ್ ಕೊಟ್ಟಿರೋದು ಅಲ್ಲಿ ಮಿಸ್ ಆಗಿಬಿಡತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹೇಳೋದು ರೆಸಿಪಿ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡಿ ಅಂತ. ಸೊ ಇವಾಗ ಪಾಸ್ತಾನ ಪಕ್ಕದಲ್ಲಿ ಬೇಯೋದಕ್ಕೆ ಇಟ್ಟಿದ್ದೆ ನಾನು, ಅದನ್ನು ಇವಾಗ ಎತ್ಬಿಟ್ಟು ನೋಡಿ ಇದರಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಪಾಸ್ತಾ ಅನ್ನೋದು ಒಂದಕ್ಕೊಂದು ಅಂಟಲ್ಲ ಮತ್ತು ಚೆನ್ನಾಗಿರತ್ತೆ, ಬಿಡಿ ಬಿಡಿಯಾಗಿರತ್ತೆ. ಅದೇ ನೀವೇನಾದರೂ ಪಾಸ್ತಾನ ತೆಗೆದು ಮತ್ತೆ ಅದನ್ನು ತಣ್ಣೀರಲ್ಲಿ ಇಟ್ಟು ಮತ್ತೆ ಹಾಕಿದ್ರೆ ಅದು ಫುಲ್ಲು ಒಂಥರ ರಬ್ಬರ್ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಬೇಯಿಸಿರೋ ಪಾಸ್ತಾನ ಡೈರೆಕ್ಟಾಗಿ ತೆಗೆದು ಪಾತ್ರೆನಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇದು ಚೆನ್ನಾಗಿ ಹೊಂದ್ಕೋಬೇಕು. ವೈಟ್ ಸಾಸ್ ಏನು ಮಾಡಿದ್ವಲ್ವ ಅದಕ್ಕೆ ಇದು ಚೆನ್ನಾಗಿ ಹೊಂದ್ಕೊಳ್ಬೇಕು. ನೋಡಿ, ಚೆನ್ನಾಗಿ ತಿರುಗಿಸ್ಕೊಳ್ಳಿ ಇದನ್ನು. ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಪಾಸ್ತಾದ ಒಳಗಡೆ ಎಲ್ಲ ವೈಟ್ ಸಾಸ್ ಅನ್ನೋದು ಕಂಪ್ಲೀಟಾಗಿ ಸೇರ್ಕೊಳ್ಳುತ್ತೆ. ನೋಡಿ, ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಇದನ್ನು ತಿರುಗಿಸ್ಕೊಳ್ಬೇಕು. ನಿಮಗೇನಾದರೂ ಖಾರ ಕಮ್ಮಿ ಆಯಿತು, ಉಪ್ಪು ಕಮ್ಮಿ ಆಯಿತು ಅಂದರೆ ಬೇಕಿದ್ದರೆ ನೀವು ಇನ್ನಷ್ಟು ಪೆಪ್ಪರ್ ಪೌಡರು ಇಲ್ಲ ಅಂತಂದರೆ ಚಿಲ್ಲಿ ಫ್ಲೇಕ್ಸನ್ನು ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಎಲ್ಲನೂ ಕರೆಕ್ಟಾಗಿದೆ, ಬಟ್ ಲಾಸ್ಟಲ್ಲಿ ನಾನು ಉಳಿದಿರೋಂಥ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ವೈಟ್ ಸಾಸ್ ಪಾಸ್ತಾ ನಿಮಗೆ ರೆಡಿಯಾಗಿದೆ. ಮನೆಯಲ್ಲಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.